ಶ್ರೀ ಗೊಡಚಿಯ ತೇರ ನೋಡುತ್ತ ನಲಿವ ಬನ್ನಿ ಎಲ್ಲ. ಶ್ರೀ ಗೊಡಚಿಯ ತೇರ ನೋಡುತ್ತ ನಲಿವ ಬನ್ನಿ ಎಲ್ಲ, ಶ್ರೀ ಭದ್ರನ ತೇರ ನೋಡುತ್ತ ನಲಿವ ಬನ್ನಿ ಎಲ್ಲ, ಮಾತಾಂಡನ ತೇರ ನೋಡುತ್ತ ನಲಿವ ಬನ್ನಿ ಎಲ್ಲ, ಶುಭವರದನ ತೇರ ನೋಡುವ ಭಾಗ್ಯವ ಪಡೆಯಿರಿ ಬದುಕಲಿ, ಭದ್ರನ ದರುಶನ ಪಡೆಯಿರಿ ಬದುಕಲಿ, ದೋಷವು ಸರಿವುದು ಇಲ್ಲಿ ಶ್ರೀ ಗೊಡಚಿಯಲ್ಲಿ, ದೋಷವು ಸರಿವುದು ಇಲ್ಲಿ ಶ್ರೀ ಗೊಡಚಿಯಲ್ಲಿ. ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ. ಬೇಡಿದ ಭಾಗ್ಯವ ನೀಡುವ ದೇವನು, ಬೇಡಿದ ಭಾಗ್ಯವ ನೀಡುವ ದೇವನು,
ನಮ್ಮ ಊರು ನವಲಿ. ದೇವರ ಹೆಸರೆಂದರೆ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ನಲವತ್ತೊಂದನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಊರಿನ ಗುರು ಹಿರಿಯರು ಮತ್ತು ನಾಗರಿಕರು ಸೇರಿ ಈ ಜಾತ್ರೆಯನ್ನು ಅತಿಯಾಗಿ ವಿಜೃಂಭಣೆಯಿಂದ ಆಚರಿಸಿ ಸುತ್ತಮುತ್ತಲಿನ ಹಳ್ಳಿಯ ಯುವಕರು ನಾಗರಿಕರು ಸೇರಿ ನಮ್ಮ ಜಾತ್ರೆಯನ್ನು ತುಂಬಾ ಅದ್ದೂರಿಯಿಂದ ಆಚರಿಸುತ್ತೇವೆ. ಭಕ್ತಾದಿಗಳು ಎಲ್ಲರೂ ಸೇರಿ ನಿನ್ನೆ ಸಾಮೂಹಿಕ ಮದುವೆ ಇತ್ತು. ಇವತ್ತು ಕೂಡ ತುಂಬಾ ಊರಿನ ನಾಗರಿಕರು ಎಲ್ಲರೂ ಸೇರಿ ಈ ಜಾತ್ರೆಯನ್ನು ತುಂಬಾ ಅದ್ದೂರಿಯಿಂದ ನಡೆಸಿಕೊಡಲು ಕೇಳುತ್ತೇನೆ. ಹಾಗೂ ನಾಗ.
ACN ರೀ, ಕನಕಗಿರಿ.
ಲೋಕಲ್ ಚಾನಲ್ ಬರ್ತಾವ.
ಹಾ, ಲೋಕಲ್.
ವೀರಭದ್ರೇಶನ ಪೂಜೆಗೆ ಬನ್ನಿ ಶ್ರೀ ಗೊಡಚಿ ಗುಡಿಗೆ, ವೀರಭದ್ರೇಶನ ಪೂಜೆಗೆ ಬನ್ನಿ ಶ್ರೀ ಗೊಡಚಿ ಗುಡಿಗೆ, ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ.
ದೇವನ ಪಾದಕ್ಕೆ ಹೂಗಳ ಸುರಿದು, ದೇವನ ಪಾದಕ್ಕೆ ಹೂಗಳ ಸುರಿದು, ಪಾವನರಾಗಿ ಬದುಕಲಿ ನಲಿಯೇ ಶ್ರೀ ಗೊಡಚಿಗೆ ಬನ್ನಿ, ಪಾವನರಾಗಿ ಬದುಕಲಿ ನಲಿಯೇ ಶ್ರೀ ಗೊಡಚಿಗೆ ಬನ್ನಿ. ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ. ಚೌಡಿಯ
ಕನಕಗಿರಿ ತಾಲೂಕು ನವಲಿ ಗ್ರಾಮದ ಕ್ಷೇತ್ರದೊಡೆಯ ಶ್ರೀ ಮಹಾಮಹಿಮ ಶ್ರೀ ಎಮ್ಮಿಗನೂರು ಜಡಿಸಿದ್ದೇಶ್ವರ ಹಾಗೂ ವೀರಭದ್ರೇಶ್ವರರ ಜಾತ್ರಾ ಮಹೋತ್ಸವ ತಮಗೆಲ್ಲ ಗೊತ್ತಿರುವ ಹಾಗೆ ಇದು ನಲವತ್ತೊಂದನೇ ವರ್ಷದ ಪುರಾಣ ಮಹಾಮಂಗಲ ನಿನ್ನೆ ದಿನ ಮಹಾಮಂಗಲಗೊಂಡಿದೆ. ನಿನ್ನೆ ದಿನ ರಾತ್ರಿ ವೀರಭದ್ರೇಶ್ವರರ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿದೆವು. ಇಂದು ಬೆಳಗ್ಗೆ ವೀರಭದ್ರೇಶ್ವರರ ಒಂದು ಅಗ್ನಿಕುಂಡ ಕಾರ್ಯಕ್ರಮ ಕೂಡ ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ನೆರವೇರಿದೆ. ಅದಾದ ನಂತರ ಕೊನೆಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಶ್ರೀ ಮಹಾಮಹಿಮ ಶ್ರೀ ಎಮ್ಮಿಗನೂರು ಜಡಸಿದ್ದೇಶ್ವರರ ಹಾಗೂ ವೀರಭದ್ರೇಶ್ವರರ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಡೆಯುವಂತಹ ಒಂದು ಉತ್ಸವ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಎಲ್ಲ ಗ್ರಾಮಸ್ಥರ ಸಹಕಾರ ಮತ್ತು ಅಭಿಮಾನದಿಂದಾಗಿ ನವಲಿ ಹಾಗೂ ನವಲಿ ಸುತ್ತಮುತ್ತಲ ಗ್ರಾಮದವರು ಎಲ್ಲರ ಸಹಕಾರದಿಂದಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸತಕ್ಕಂಥ ಎಲ್ಲ ನವಲಿ ಗ್ರಾಮದ ಗುರು ಹಿರಿಯರಿಗೂ ಹಾಗೂ ಯುವಕ ಸಂಘದ ಪದಾಧಿಕಾರಿಗಳಿಗೂ ಹಾಗೂ ನವಲಿ ಗ್ರಾಮದ ತಾಯಂದಿರಿಗೂ ವೈಯಕ್ತಿಕವಾಗಿ ಹಾಗೂ ಸಮಿತಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಜಾತ್ರಾ ಮಹೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವಂಥ ನವಲಿ ಗ್ರಾಮದ ಸುತ್ತಮುತ್ತಲಿನ ಆದಾಪುರ್, ಸಂಗ್ನಾಳ್, ಕ್ಯಾರ್ಯಾಳ್, ಉದ್ಯಾಳ್, ಐಸ್ನಾಳ್, ನವಲಿ ಪಂಚಾಯತ್ ವ್ಯಾಪ್ತಿ ಎಲ್ಲ ಗ್ರಾಮದ ಗುರು ಹಿರಿಯರಿಗೆ ನಮ್ಮ ನವಲಿ ಗ್ರಾಮದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜಡಿಸಿದ್ದ ಶಿವಯೋಗಿಗಳ ನಲವತ್ತೊಂದನೇ ಪುರಾಣ ಮತ್ತು ವೀರಭದ್ರೇಶ್ವರನ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಸಡಗರದಿಂದ ನೆರವೇರಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದಿಂದ ಗೊಂಬೆ ಕುಣಿತ, ವೀರಗಾಸೆ ಕುಣಿತ ಮತ್ತು ನಾಸಿಕ್ ಡೋಲ್ ಇವತ್ತು ಈ ಒಂದು ಮೆರವಣಿಗೆಯಲ್ಲಿ ಇವತ್ತು ಪ್ರದರ್ಶನಗೊಂಡಿವೆ. ಇವತ್ತು ಎಲ್ಲ ಗ್ರಾಮದ ಎಲ್ಲ ಭಕ್ತರು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುನೀತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲ ಸಮಾಜದವರು ಕೂಡಿ ಒಗ್ಗಟ್ಟಿನಿಂದ ಒಂದು ವಿಜೃಂಭಣೆಯಿಂದ ನೆರೆಸಿ ನೆರವೇರಿಸಿರ್ತಕ್ಕಂಥದ್ದು ಬಹಳ ಸೊಗಸಾಗಿದೆ. ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರಿಯನ ಪ್ರಾರ್ಥಿಸಿ ಬೇಡಲು, ಚೌಡಿಯ ಪ್ರಿಯನ.
ಪ್ರಾರ್ಥಿಸಿ ಬೇಡಲು ಭಾಗ್ಯವ ನೀಡುವ ಸ್ವಾಮಿ ಶ್ರೀ ವೀರಭದ್ರ, ಭಾಗ್ಯವ ನೀಡುವ ಸ್ವಾಮಿ ಶ್ರೀ ವೀರಭದ್ರ. ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ. ದಕ್ಷ ದಕ್ಷನ ಸತಿ ಸೇವೆಯ ಪಡೆಯುತ್ತ, ಸತಿಪತಿ ಈರ್ವರ ಸೇವೆಯ ಪಡೆಯುತ್ತ, ವೀರಭದ್ರೇಶ ಇರುವ ಇಲ್ಲಿ ಶ್ರೀ ಗೊಡಚಿಯಲ್ಲಿ, ವೀರಭದ್ರೇಶ ಇರುವ ಇಲ್ಲಿ ಶ್ರೀ ಗೊಡಚಿಯಲ್ಲಿ. ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ. ನೋಡುವ ಭಾಗ್ಯವ ಪಡೆಯಿರಿ ಬದುಕಲಿ, ನೋಡುವ ಭಾಗ್ಯವ ಪಡೆಯಿರಿ ಬದುಕಲಿ, ದೋಷವು ಸರಿವುದು ಇಲ್ಲಿ ಶ್ರೀ ಗೊಡಚಿಯಲ್ಲಿ, ದೋಷವು ಸರಿವುದು ಇಲ್ಲಿ ಶ್ರೀ ಗೊಡಚಿಯಲ್ಲಿ. ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ ಶ್ರೀ ಭದ್ರನ ಧರೆಗೆ, ತೇರನು ನೋಡಿ ನಲಿವ ಬನ್ನಿ.
ಗೊಡಚಿಯ ದೇವನೇ ಶ್ರೀ ವೀರಭದ್ರನೇ, ಮುಂಜಾನೆ ಮಂಜಿನ ಧೂಪ ಶ್ರೀ ವೀರಭದ್ರನೆ ನಿನಗೆ, ಮುಂಜಾನೆ ಮಂಜಿನ ಧೂಪ ಶ್ರೀ ವೀರಭದ್ರನೆ ನಿನಗೆ, ಉಷೆ ತಂದ ಬೆಳಕಿನ ಆರತಿ ನಿನಗೆ ಓ ಗುರುವೇ.
ಉಷ ತಂದ ಬೆಳಕಿನ ಆರತಿ ನಿನಗೆ.
ಭಕುತಾರ ಹೃದಯದ ಸುಮದ ಅಭಿಷೇಕ ನಿನಗೆ ಪ್ರಭುವೆ, ಭಕುತಾರ ಹೃದಯದ ಸುಮದ ಅಭಿಷೇಕ ನಿನಗೆ ಪ್ರಭುವೆ, ಬಿಲ್ಪತ್ರೆ ಸಲ್ಲಿಸುವೆ ಭಕುತರ ಹರಸು ಓ ಗುರುವೇ.
ಬಿಲ್ಪತ್ರೆ ಸಲ್ಲಿಸುವೆ ಭಕುತರ ಹರಸು.
ದಕ್ಷನ ಯಜ್ಞವ ತಡೆದ ವೀರನೇ,
ದಕ್ಷನ ಯಜ್ಞವ ತಡೆದ ವೀರನೇ,
ಮಂತ್ರದ ಅರ್ಚನೆ ಗೈಯುವೆ ಭದ್ರನೇ,
ಮಂತ್ರದ ಅರ್ಚನೆ ಗೈಯುವೆ ಭದ್ರನೇ.
ಮುಂಜಾನೆ ಮಂಜಿನ ಧೂಪ ಶ್ರೀ ವೀರ ಭದ್ರನೆ ನಿನಗೆ, ಮುಂಜಾನೆ ಮಂಜಿನ ಧೂಪ ಶ್ರೀ ವೀರ ಭದ್ರನೆ ನಿನಗೆ, ಉಷೆ ತಂದ ಬೆಳಕಿನ ಆರತಿ ನಿನಗೆ ಓ ಗುರುವೇ.
ಉಷ ತಂದ ಬೆಳಕಿನ ಆರತಿ ನಿನಗೆ.
ಪರಮೇಶ ಕುವರನೆ ಕಾಳಿಯ ನಾಥನೇ,
ಪರಮೇಶ ಕುವರನೆ ಕಾಳಿಯ ನಾಥನೇ.
ಬ್ರಹ್ಮಾದಿ ಸೂರ.